Hi friends, welcome to Eesha Home Vlogs. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಎಲ್ಲ ಹೆಣ್ಮಕ್ಳಿಗೆ ಒಂಥರ ಸಡಗರ, ಹೇಗೆ ಮಾಡಬೇಕು, ಏನೇನು ತಯಾರಿ ನಡೆಸಬೇಕು, ಈ ಥರ ಈ ಸಲ ಯಾವ ರೀತಿ ಡೆಕೋರೇಷನ್ ಮಾಡಬೇಕು, ಯಾವ ರೀತಿ ಸೀರೆ ಹಾಕಬೇಕು, ಸೊ ಇವೆಲ್ಲ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಇದು ನಮ್ಮನೆ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ. ಸೊ ನಾನು ತುಂಬ ಸಿಂಪಲಾಗಿ ಮಾಡಿದ್ದೆ. ಮನೆ ಕಟ್ಟಿ ಜಸ್ಟ್ ಒಂದು 3-4 ಮಂತ್ಸ್ ಆಗಿತ್ತು. ಸೊ ಸಿಕ್ಕಾಪಟ್ಟೆ ಬ್ಯುಸಿ ಇರೋದ್ರಿಂದ ತುಂಬ ಸಿಂಪಲಾಗಿ ಮಾಡಿದ್ದೆ. ಬಟ್ ಈ ಸಲ ನಾನು ಏನಾದರೂ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡೋಣ, ತುಂಬ ಕಡಿಮೆ ಬಜೆಟಲ್ಲಿ ಮಾಡೋಣ, ಆದರೂ ನಿಮಗೂ ತೋರಿಸೋಣ, ನೀವು ಇದನ್ನು ತರಿಸ್ಕೋಬೋದು ಮೀಶೋದಲ್ಲಿ ಅಂತ ಹೇಳ್ಕೊಂಡು ಮೀಶೋದಲ್ಲಿ ಕೆಲವೊಂದೆಲ್ಲ ಪಾರ್ಸೆಲ್ ತರಿಸ್ತೀನಿ. ತುಂಬ ಕಡಿಮೆ ಇದೆ. ನಾನು ರೇಟ್ನ ನಿಮಗೆ ಮುಂದೆ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ಇದ್ರ ಎಲ್ಲ ಲಿಂಕ್ನೂ ಸಹಿತ ನಾನು ವೀಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ತುಂಬ ಕಡಿಮೆ ಕಾಸ್ಟಲ್ಲೇ ಇದೆ. ಸೊ ನನಗಂತೂ ಈ ಪಾರ್ಸೆಲ್ ಬಂದ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಸಲ ನಾನು ಡಿಫ್ರೆಂಟಾಗಿ ನಾನಾಗೆ ಓನಾಗಿ ಡೆಕೋರೇಷನ್ ಮಾಡ್ಬೋದು ಅಂತ ಹೇಳ್ಕೊಂಡು ನಾನು ನಿಮ್ಮ ಜೊತೆನೇ ವೀಡಿಯೋ ಮಾಡ್ತಾನೆ ವೀಡಿಯೋ ತೆಗಿತಾ ಇರೋದು. ಹೇಗಿದೆ ಕ್ವಾಲಿಟಿ ಅಂತ ಚೆಕ್ ಮಾಡಿಲ್ಲ, ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳ್ಕೊಂಡು. ಇದು ಒಂದು ಕರ್ಟನ್ನು ಜಸ್ಟ್ 257 ರುಪೀಸಿಗೆ ಸಿಕ್ಕಿದೆ ನನಗೆ ಮೀಶೋದಲ್ಲಿ. ನೋಡಿ, ನಾನು ಇಮೇಜ್ ನೋಡಿ ಈ ಥರ ಬರುತ್ತೋ ಇಲ್ಲೋ, ಚೆನ್ನಾಗಿರುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ನಾನು ಲಾಸ್ಟಿಗೆ ಫೈನಲಲ್ಲಿ ಅದು ಹೇಗೆ ಆಗಿದೆ ಅಂತ ನೋಡಿದಾಗ ನೀವು ನೋಡ್ಬೋದು. ಆ್ಯಂಡ್ ಇದು ಸಹಿತ ಒಂದು ತುಂಬಾ ಒಳ್ಳೆ ಕ್ವಾಲಿಟಿ ಆಗಿರುವಂಥ ಫ್ಲವರ್ ಮತ್ತು ವಿತ್ ಗಂಟೆ ಸಹಿತ ಸಿಕ್ಕಿದೆ. ನಂಗೆ ಇದು ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಇಷ್ಟ, ಅದಕ್ಕೆ ತರಿಸಿದೆ. ಜಸ್ಟ್ 273 ರುಪೀಸ್ಗೆ 4 ಪೀಸ್. ತುಂಬ ಲಾಂಗ್ ಇದೆ, ತುಂಬ ಭಾರವಾಗೂ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಸ್ಟ್ಯಾಂಡು. ಈಗ ನಾನು ಪರದೆ ತರಿಸಿದ್ದೀನಿ ಅಂದರೆ ಅದನ್ನು ಹಾಗೆ ಹಾಕೋಕ್ಕಾಗೋದಿಲ್ಲಲ್ಲ, ಸೊ ಪರ್ಮನೆಂಟಾಗಿ ಇದ್ಬಿಡಲಿ ನಮ್ಮ ಮನೇಲಿ ಅಂತ ಸ್ಟ್ಯಾಂಡ್ ತರಿಸಿದೆ. 555 ರುಪೀಸಿಗಿದೆ. ತುಂಬ ಕಡಿಮೆ ನೋಡಿ, ಎಲ್ಲದೂ ಸೇರಿ 1000 ರುಪೀಸು ಆಗೋದಿಲ್ಲ ನಮಗೆ. ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲಿದೆ. ಆ್ಯಂಡ್ ಪೈಪು, ಅದು ಕನೆಕ್ಷನ್ಸು ಎಲ್ಲದನ್ನು ಕೊಟ್ಟಿದ್ದಾರೆ. 4 ಡಿಫ್ರೆಂಟ್ ಟೈಪ್ ಆಫ್ ಸೈಜಿನ ಪೈಪ್ಸ್ ಬಂದಿದೆ. ಮತ್ತು ಸ್ಟ್ಯಾಂಡ್, ಅದು ಪೈಪ್ ಸಿಕ್ಸು ಸ್ಟ್ಯಾಂಡು. ಸೊ ಅದ್ರ ಜೊತೆ ಇದು ಗಮ್, ನೀವು ಪರ್ಮನೆಂಟಾಗಿ ಸಿಕ್ಸ್ ನೀಟಾಗಿ ಇಡ್ತೀರಾ ಅಂದರೆ ಅದ್ರ ಗಮ್ಮು ಸಹಿತ ಕೊಟ್ಟಿದ್ದಾರೆ, ಸಾಲ್ವೆನ್ ಸಿಮೆಂಟ್ ಗಮ್ ಅಂತ ಹೇಳ್ಕೊಂಡು. ಆ್ಯಂಡ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ಹೇಗೆ ಮಾಡಬೇಕು ಅಂತ. ಸೊ ನಾನು ನಿಮ್ಮ ಜೊತೆನೇ ಮಾಡ್ತಾಯಿದ್ದೀನಿ, ನಾನು ಕನ್ಫ್ಯೂಷನಲ್ಲೇ ಇದ್ದು ಮಾಡ್ತಾ ಇರೋದು. ಬನ್ನಿ ಮಾಡೋಣ. ಅದೊಂದು 6 ಫೀಟ್ ಡಿಸ್ಟೆನ್ಸಲ್ಲಿ ಇಟ್ಟು ಮಾಡ್ಬೋದು ಅಂತ ಹೇಳಿದ್ರೆ ಸೈಜ್ ನೀವು ಎಷ್ಟು ಬೇಕಾದ್ರೂ ವೇರಿಯೇಷನ್ ಮಾಡ್ಕೋಬೋದು. ಫಸ್ಟು ಬೇಸ್ನ ಹಾಕ್ಕೊಂಡೆ, 2 ಪೈಪ್ನ ಸಿಗಿಸ್ಬಿಟ್ಟು. ತುಂಬ ಈಸಿನ, ವೆರಿ ಒಂದು ಅರ್ಧ ಗಂಟೆಲೇ ನಾನು ಫಿಕ್ಸ್ ಆಗೋಗಿದೆ ನಂದಷ್ಟು ಡೆಕೋರೇಷನ್ನು. ಸೊ ನೀವು ಇಷ್ಟೇ ಹೈಟ್ ಬೇಕಾದರೆ ಮಾಡ್ಬೋದು, ಇಲ್ಲ ಇನ್ನೂ ಹೈಟ್ ಬೇಕು ಅಂದರೆ ಇನ್ನೂ ಹೈಟ್ನ ಹಾಕ್ಬಿಟ್ಟು ಮಾಡ್ಬೋದು. ನಾನು ಚೆಕ್ ಮಾಡ್ತಿದ್ದೀನಿ ನನಗೆ ಎಷ್ಟು ಹೈಟ್ ಬೇಕಾಗ್ಬೋದು ಅಂತ. ಸೊ ನಾನೊಂದು ನಾರ್ಮಲ್ ಆ ಪರ್ದೆ ಎಷ್ಟಿದೆ ಅಷ್ಟು ಹೈಟಿಗೆ ಇಟ್ಕೋಣ ಅಂತ ಹೇಳ್ಕೊಂಡು ಸ್ವಲ್ಪ ದೊಡ್ಡದಾಗೆ ಮಾಡ್ತಿದ್ದೀನಿ, ಫುಲ್ ದೊಡ್ಡ ಸೈಜೇ. ಎರಡೂ ಕಡೆಯೂ ಪೈಪ್ ಸಿಕ್ಸಿದ ಮೇಲೆ ಮತ್ತೆ ಅದು ಕ್ರಾಸ್ ಪೈಪು ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಸೊ ಅದಕ್ಕೆ ನಾವು ಇನ್ನು ಉಳಿದ ಪೈಪ್ಗಳೇನಿದೆ ಎಷ್ಟು ಅಗಲ ಬೇಕು ಅದನ್ನು ಸೇರಿಸ್ಕೋಬೋದು. ಸೊ ನಾನು ಈಗ ಅದಕ್ಕೆ ಈ ಕಡೆಯಿಂದ ಆ ಕಡೆ ಸಿಕ್ಸ್ತಾ ಇದ್ದೀನಿ. ಬಟ್ ಅದು ನಾನು ಒಬ್ಬಳೇ ಆಗಿರೋದ್ರಿಂದ ಬಿದ್ದೋಗ್ತಾ ಇತ್ತು. ಸೊ ನಾನು ಅದನ್ನು ಹಿಡ್ಕೊಂಡು ಹೋಲ್ಡ್ ಮಾಡಿ ಮತ್ತೆ ಈ ಕಡೆಯಿಂದ ಇನ್ನೊಂದು ಪೈಪ್ ಸೇರಿಸಿ, ಬಟ್ ಎರಡೂ ಜಾಯಿಂಟ್ ಮಾಡಿದಾಗ ಬೀಳೋದಿಲ್ಲ, ವೆರಿ ಸ್ಟೇಬಲ್ ಇದೆ. ಅದನ್ನು ನಾನು ಅಬ್ಸರ್ವ್ ಮಾಡಿದೆ. ಅದಕ್ಕೆ ಈ ಕಡೆಯಿಂದ ಹೋಲ್ಡ್ ಆಗಬೇಕು, ಎರಡೂ ಹೋಲ್ಡ್ ಆದಮೇಲೆ ತುಂಬ ಈಸಿ ಇದೆ, ವೆರಿ ಮೂವೇಬಲ್, ನಮಗೇನು ಕಷ್ಟ ಅಂತೂ ಆಗೋದಿಲ್ಲ. ವೆರಿ 10 ಮಿನಿಟ್ಸಲ್ಲೇ ಫಿಕ್ಸ್ ಆಗೋಯ್ತು. ಆ್ಯಂಡ್ ಅದನ್ನು ನೀಟಾಗಿ ನಮ್ಗೆ ಎಷ್ಟು ದೂರ ಬೇಕೋ ಅಷ್ಟು ದೂರ ನೀಟಾಗಿ ಇಟ್ಕೊಂಡು ಒಂದು ಕಡೆ ಫಿಕ್ಸ್ ಮಾಡ್ಕೋಬೋದು. ಬೇಕಾದ್ರೆ ನೀವು ಇದನ್ನು ಸರ್ಸ್ಕೊಂಡು ಎಷ್ಟು ದೂರ ಬೇಕಾದ್ರೆ ತೊಗೊಂಡೋದ್ರೂ ಏನು ಅಲ್ಲಾಡೋದಿಲ್ಲ, ಸ್ಟೇಬಲ್ ಆಗೇ ಇದೆ. ಆ್ಯಂಡ್ ಅಷ್ಟೇ ಅಲ್ಲ, ಇನ್ನೂ 2 ಪೈಪ್ ಉಳಿತು. ಬೇಕು ಅಂದರೆ ಇನ್ನೂ ದೊಡ್ಡದು ಮತ್ತು ಅಗಲ ಎಷ್ಟು ಬೇಕಾದ್ರೆ ಮಾಡ್ಕೋಬೋದು. It is up to you, ನಿಮಗೆ ಯಾವ ರೀತಿ ಸೈಜ್ ಬೇಕು ಅಂತ ಹೇಳ್ಕೊಂಡು ನಾನು ಕರ್ಟನ್ ಸೈಜಿಗೆ ಮಾಡಿಕೊಂಡೆ. ಕರ್ಟನ್ನ ಬೇಕಾದ್ರೆ ನೀವು ಕರ್ಟನ್ ಥರ ಹೊಲಿಗೆ ಹೊಲಿದ್ಬಿಟ್ಟು, ಅಂದರೆ ಸ್ಟಿಚ್ ಮಾಡಿಬಿಟ್ಟು ಅದನ್ನು ಪೈಪ್ ಒಳಗೆ ಸಿಕ್ಸ್ಕೋಬೋದು. ಅದು ಈಸಿ ಮೆಥಡು. ಇಲ್ಲ ಅಂತಂದರೆ ಪಿನ್ಗಳು ಇರುತ್ತಲ್ಲ, ನಾನಂತೂ ನಮ್ಮನೇಲಿ ಪಿನ್ಗಳಿತ್ತು. ಸೊ ಪಿನ್ನಲ್ಲೇ ಸಿಕ್ಸೋಣ, ಏನಾಗೋದಿಲ್ಲ ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ಒಂದು 7 5-6 ಪಿನ್ಗಳ ಹೆಲ್ಪ್ಗಳಿಂದ ನಾನೇನು ಸಿಕ್ಸ್ಕೊಂಡೆ. ನೋಡ್ಬೋದು ನೀವು. ಇನ್ನೇನು ನಾನೇನು ರೆಡಿ ಮಾಡ್ಕೊತೀನಿ ಅಂದರೆ ನಾನು ಇನ್ನೊಂದು ಪೆಂಡಿಂಗ್ ಪಾರ್ಸಲ್ ಬಂದುಬಿಟ್ಟು ಅದೇ ಟೈಮಿಗೆ. ಸೊ ತುಂಬ ಖುಷಿ ಆಯಿತು. ಸೊ ನೋಡಿ, ಇದೂ ಸಹಿತ ಮೀಶೋದಲ್ಲೇ ತರಿಸಿರೋದು. ಜಸ್ಟು 250 ರುಪೀಸಿಗೆ 10 ಬಂದಿದೆ, ಒಂದಲ್ಲ ಎರಡಲ್ಲ 10. ನಾನು ನಾರ್ಮಲ್ ನಮ್ಮನೆ ಲೋಕಲ್ ಶಾಪ್ ಹತ್ರ ಏನಾದ್ರು ತೊಗೊಳಕ್ಕೆ ಹೋದರೆ ಒಂದು ಪೀಸಿಗೆ ಲಾಸ್ಟ್ ಟೈಮ್ 99 ರುಪೀಸ್ ಕೊಟ್ಟು ತೊಗೊಂಬಂದಿದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜಿಂದ, ಇದು ಲೆಂತಿ ಇತ್ತು, ಬಟ್ ಇದು 10 ಬರ್ತಿದೆ ಅನ್ನೋ ಖುಷಿಗೆ ತರಿಸ್ಕೊಂಡೆ. ಸೊ ಇದನ್ನೆಲ್ಲ ಸೇರಿಸ್ಕೊಂಡು ನಾನು ಇವಾಗ ಪಟ್ ಅಂತ ಹೇಳ್ಕೊಂಡು ಒಂದು ಡೆಕೋರೇಷನ್ ಮಾಡ್ತೀನಿ. ಎಲ್ಲದಕ್ಕೂ ನಾನು ಜಸ್ಟ್ ಪಿನ್ನ ಹೆಲ್ಪ್ಗಳಿಂದ ಮತ್ತು ದಾರ, ಈ ತುಂಬ ಪಿನ್ಗಳು ಹಾಕ್ಕೊತ ಹೋದ್ರೂ ಕಷ್ಟ ಆಗತ್ತೆ ಅಂತ ಹೇಳ್ಕೊಂಡು ದಾರಕ್ಕೆ 10ನ್ನು ಪೋಣಿಸ್ಕೊಬಿಟ್ಟು ಅದನ್ನು ನೀಟಾಗಿ ಸಿಕ್ಸ್ಕೊತಾ ಹೋದೆ. ಸೊ ನೋಡಿ, ಆ ದಾರ ಅಲ್ಲಿ ಸಿಕ್ಸಿಟ್ಟಿದ್ದೀನಿ, ಸೊ that ಅಲ್ಲಿ ಈಸಿಯಾಗಿ ನಾವು ಎಷ್ಟು ಫ್ಲವರು ಎಷ್ಟು ಡೆಕೋರೇಷನ್ ಬೇಕಾದ್ರೆ ನಾವು ಹಾಕ್ಬೋದು ಅಂತ. ಇದನ್ನು ಸಹಿತ ನಾನು ಮೀಶೋದಲ್ಲೇ ತರಿಸಿದ್ದೆ. ಇದು ತುಂಬ ಟ್ರೆಂಡಿಯಾಗಿದೆ, 170 ರುಪೀಸಿಗೆ ಸಿಗುತ್ತೆ. ಈ ಥೀಮಿಗೆ ಸೆಟ್ ಆಗುತ್ತೆ ಅಂತ ತರಿಸ್ಕೊಂಡೆ. ಫೈನಲ್ ಆಗಿ ಎಲ್ಲದನ್ನು ಹಾಕಿದ ಮೇಲೆ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಸೊ ಇದ್ರ ಮಧ್ಯೆ ನಮ್ಮ ಈ ವರ್ಷದ ಹೊಸ ನಮ್ಮ ದೇವಿನ ಕೂರಿಸ್ಬೇಕಾದ್ರೆ ಖುಷಿನೇ ಬೇರೆ ಅನಿಸುತ್ತೆ. ಅಂದರೆ ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲಿ ಆಗೋಯ್ತು. ಇಲ್ಲ ಡೆಕೋರೇಷನಿಗೆ ಅಂತಲೇ ನಾವೊಂದು ಅರ್ಧ ದಿನ ಟೈಮ್ ತಗೊಂಡು ಮಾಡಿ ಅಷ್ಟೊತ್ತಿಗೆ ಅಲ್ಲಿ ಹಬ್ಬ ನಡೀತಿರುತ್ತೆ, ಅದಕ್ಕೆ ನಾವು ಎಲ್ಲ ಮಾಡಬೇಕು, ಅದು ಎಲ್ಲ ಕಿರಿಕಿರಿ ಆಗ್ತಿತ್ತು. ಸೊ ಈ ಸಲ ಈಸಿಯಾಗಿರೋ ಮೆಥಡಲ್ಲಿ ನೋಡಿ ಎಷ್ಟು ಚುಟ್ಕಿ ಹೊಡೆಯೋದ್ರಲ್ಲಿ ಒಂದು ಅರ್ಧ ಗಂಟೆನೂ ಆಗಿಲ್ಲ ನನಗಿದಿಷ್ಟು ಜೋಡಿಸೋದ್ರಲ್ಲಿ. ಆ್ಯಂಡ್ ಎಲ್ಲದೂ ಸಹಿತ ತುಂಬ ಕಡಿಮೆ ಬಜೆಟಲ್ಲಿದೆ. ಎಲ್ಲ ಸೇರಿಸಿದ್ರು ನಿಮ್ಗೆ 1000 ರೂಪಾಯಲ್ಲಿ ಬಂದುಬಿಡುತ್ತೆ. 1000 ರೂಪಾಯಲ್ಲಿ ಇಷ್ಟು ಪ್ರೀಮಿಯಮ್ ಆಗಿ ಕ್ಲಾಸಿಕ್ಕಾಗಿ ರಿಚಾಗಿ ಕಾಣುವಂಥ ಡೆಕೋರೇಷನ್ನು ಸಿಗ್ತಿದೆ. ಸೊ ಎಲ್ಲದು ಮೀಶೋದಲ್ಲೇ ತರಿಸಿರೋದು, ತುಂಬ ಕಡಿಮೆ ಬಜೆಟಲ್ಲಿ. ನಾನು ಲಿಂಕ್ ಹಾಕಿರ್ತೀನಿ ನೋಡಿ. ಸೊ ಫೈನಲಾಗಿ ಈ ಥರ ಬಂದಿದೆ. ಹೇಗಿದೆ? ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ಈ ವರ್ಷದ ವರಮಹಾಲಕ್ಷ್ಮಿಗೆ ನಾ ಕಾಯ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಕೊಂಡು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನೀವು ಹೆಂಗೆ ಬೇಕಾದ್ರೆ ಅದನ್ನು ಸರ್ಸ್ಕೋಬೋದು. ನಿಮ್ಮ ಮನೇಲಿ ಮತ್ತು ಬೇರೆ ಬೇರೆ ಫ್ಲವರ್ಸ್ ಇದ್ದರೆ ಅದನ್ನು ಸಹಿತ ಅದಕ್ಕೆ ಆ್ಯಡ್ ಅಪ್ ಮಾಡ್ಬೋದು. ಬಟ್ ನಿಮಗೆ ಫೋಟೋ ಈಗ ಅದ್ರ ಮುಂದೆ ದೇವಿನ ಇಟ್ಟು ಫೋಟೋ ಜನಕ್ಕೆಲ್ಲ ಮಾಡಬೇಕು ಅಂದರೆ ತುಂಬ ಕ್ಲಾಸಾಗಿ ರಿಚ್ಚಾಗಿ ಕಾಣೋದಂತೂ ಗ್ಯಾರಂಟಿ. ಕಡಿಮೆ ಬಜೆಟಲ್ಲಿ ಮಾಡ್ತಿದ್ದೀವಿ ಅಂತ ಅಂದ್ರೂ ಸಹಿತ ತುಂಬ ರಿಚಾಗಿ ಕಾಣುತ್ತೆ. ಇದೇ ಡೆಕೋರೇಷನಿಗೆ ಕೊಟ್ಟರೆ ಒಂದು 8,000 10,000 ಮಾಡ್ತಾರೆ. ನಾವೇ ಮನೇಲಿ 1000 ರೂಪಾಯಲ್ಲಿ ಮಾಡ್ಕೊಳೋದು ಖುಷಿನೇ ಬೇರೆ ಅಂತ ಹೇಳ್ಬೋದು.
ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಆ ಕಡೆ ಗೋಡೆಯಿಂದ ಇಲ್ಲಿ ತನಕ ಸರ್ಸ್ಕೊಂಡು ಬಂದೆ, ಏನೂ ಆಗಿಲ್ಲ. ಅಂದರೆ ನಾನು ಅದನ್ನು ಹಾಗೆ ನಿಧಾನ ಸರ್ಸ್ಕೊಂಬಂದಿದ್ದೀನಿ. ಸೊ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಸ್ಟೇಬಲ್ ಆಗಿದೆ. ಸೊ ಇದು ನನ್ನ ಕ್ವಿಕ್ಕಾಗಿ ಮೀಶೋ ಹಾಲ್ನ ವೆರಿ ಫಾಸ್ಟ್ ಇವತ್ತು ಬೆಳಗ್ಗೆ ಬಂದಿದ್ದ ಪಾರ್ಸಲು ಪಟ್ಟಂತ ನಾನು ಹಾಫ್ ಆನ್ ಅವರಲ್ಲಿ ತಯಾರಿ ಮಾಡಿ ನಿಮಗೆ ತೋರಿಸಿರೋದು. ಸೊ ಎಲ್ಲದನ್ನು ಲಿಂಕ್ ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಆ್ಯಂಡ್ ಹೀಗೆ ಇನ್ಫಾರ್ಮೇಟಿವ್ ಕ್ರಿಯೇಟಿವ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೇನಾದ್ರು ಡೌಟ್ಸ್ ಇದ್ದರೆ, ಏನಾದರೂ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಮಾಡ್ತೀನಿ. Thank you, bye.